ಸ್ವಲ್ಪ ನಾಸ್ತಿಕತೆ ನಮ್ಮ ತಂದೆಯಿಂದ ಬಂದದ್ದು. ನಮ್ಮ ತಂದೆ ಕಾರಂತನ ಓದಿದ್ದು. ಹೀಗಾಗಿ ನಮಗೆ ಎಲ್ಲೂ ಅವ್ರ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಲಿಲ್ಲ, ಯಾವ ಮಠಾಧೀಶರ ಹತ್ರ ಕರ್ಕೊಂಡು ಹೋಗಲಿಲ್ಲ, ಎಲ್ಲೂ ಕರ್ಕೊಂಡು ಹೋಗಲಿಲ್ಲ.
ಎಲ್ಲಿ ದೇವರು ಬರುತ್ತೆ ಅಂದರೆ ಅಲ್ಲಿ ನಮ್ಮ ತಾಯಿ ಹೋಗೋರು. 5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು, ಸಾಕೋದು ಕಷ್ಟ, ಒಂದು ಹೋಟ್ಲು. ನಮ್ಮಪ್ಪ ದೇವ್ರ ಪೂಜೆ ಅಂದರೆ ಬೆಳಗ್ಗೆ ಎದ್ರೆ ಪೂಜೆ. ನಮ್ಮಮ್ಮನ ಹಂಗೆ ಅಪ್ಕೊಂಬಿಟ್ಟ, ನಾನು ದೇವರು, ನಾನು ಹೇಳ್ದಂಗೆ ಕೇಳಬೇಕು, ಅಜಾನ ಬಾವು. ಆಮೇಲೆ ಇನ್ನೊಂದು ಸ್ವಲ್ಪ ಹತ್ರ ಹೋಗ್ತಿದ್ದಂಗೆ ಊರಿನಿಂದ ಒಂದು ಹೊರಗಡೆ ಬಾವಿ ಇತ್ತು ಬೇರೆ ಜನಕ್ಕೆ ಅಂತ. ಅಮ್ಮ ಆ ಸೀರೆ ಹರಿದೋಗಿ ನಾನು ಬಿದ್ದು ಬರ್ತೀನಿ ನಟರಾಜ್ ಅಂದ್ಬಿಟ್ರು.
ಯಪ್ಪ,
ಸತ್ಯ ಹೇಳದೆ ಎದ್ದು ಬಂದು ಎದೆಗೊದೀತೀರ ನೀವು? ಇಲ್ಲ. ಈಗಲೂ ಬನ್ನಿ, ನಾನು ಯಾರಿಗಾರ ಮನಸ್ಸಿಗೆ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ.
ನೀವು ಹೇಳ್ದಂಗೆ ಈಗ ನೀವು ದೇವ್ರನ್ನ ನಂಬ್ತೀರಿ, ಆ ಶಕ್ತಿ ಬಗ್ಗೆ ನಂಬಿಕೆ ಇದೆ, ಆದರೆ ಈ ವಿಗ್ರಹದ ಬಗ್ಗೆ ನಂಬಿಕೆ ಇಲ್ಲ ಅಂತಂದಾಗ, ಈಗ ನಮ್ಮ ಜನ ಯಾಕೆ ವಿಗ್ರಹಗಳನ್ನ ಮಾಡಿದರು ಅಂತಂದರೆ, ಎಲ್ರಿಗೂ ಕೂಡ ಆ ಕಲ್ಪನಾತೀತವಾದ ಒಂದು ವ್ಯಕ್ತಿತ್ವವನ್ನು, ಶಕ್ತಿಯನ್ನು ಗ್ರಹಿಸ್ಕೊಳ್ಳೋಕ್ಕಾಗಲಿ, ಅದನ್ನು ಅರ್ಥೈಸ್ಕೊಳ್ಳೋಕ್ಕಾಗಲಿ, ಅದನ್ನು ಮನಸ್ಸಿಗೆ ತಂದ್ಕೊಳ್ಳೋಕ್ಕಾಗಲಿ ಆಗಲ್ಲ. ಹೀಗಾಗಿ ಒಂದು ಬೇಕಾಗುತ್ತೆ, ಒಂದು ಮೂರ್ತಿ ರೂಪದಲ್ಲಿ ಬೇಕಾಗುತ್ತೆ.
ಒಂದು ಮೂರ್ತಿ ರೂಪ ಇಟ್ಟರು.
ಸೊ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ಅದು ಹೋಗ್ತಾ ಹೋಗುತ್ತೆ. ಹೇಗೆ ನಾವು ಪ್ರೈಮರಿ ಸ್ಕೂಲಲ್ಲಿ ಬೇರೆ ಸಿಲೆಬಸ್ ಇರುತ್ತೆ ಮತ್ತು PhD ಮಾಡೋ ಬೇರೆ ಸಿಲೆಬಸ್ ಇರುತ್ತೆ, ಅದೇ ಥರ ನಾನು ಅಂದ್ಕೊಂಡದ್ದು ಆ ಶಕ್ತಿನ ಗ್ರಹಿಸ್ಕೊಳ್ಬೇಕಾದ್ರೂ ನಮ್ಮ ಶಕ್ತಿ ಬೇರೆ ಬೇರೆ ಆಗ್ತಾ ಆಗ್ತಾ ನಾವು ಬೇರೆ ಬೇರೆ ಥರ ನಾವು ಅದನ್ನು ಗ್ರಹಿಸ್ತಾ ಹೋಗ್ತೀವಿ, ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಒಂದು ಹಂತ ಬರುತ್ತೆ, ಆ ಹಂತಕ್ಕೆ ಬಂದಾಗ ಬಹುಶಃ ನೀವು ದೇವಸ್ಥಾನಕ್ಕೆ ಹೋಗೋ ಅವಶ್ಯಕತೆ ಇಲ್ಲ, ನೀವು ಇದ್ದಲ್ಲಿಯೇ ಆ ಶಕ್ತಿ ಜೊತೆ ಕನೆಕ್ಟ್ ಆಗ್ಬೋದು ಅಂತ ನನಗನ್ಸುತ್ತೆ. ಬಟ್ ಯಾರಿಗೆ ಬೇಕೋ ಅವ್ರಿಗೆ ಅದು ಬೇಕಾಗುತ್ತೆ, ಯಾರಿಗೆ ಆ ಶಕ್ತಿ ಇಲ್ವೋ, ಆ ಸ್ಪಿರಿಚುವಲ್ ಆಗಿರೋ ಶಕ್ತಿ ಇಲ್ಲೋ. ಸೊ ಹೀಗೆ ನಾನು ಈ ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ ಅಂತಂದರೆ, ಈ ಪ್ರಶ್ನೆಗೆ ಬರ್ತೀನಿ. ಈ ಸಂಪ್ರದಾಯಗಳು ಒಂದಷ್ಟು ಅಂದರೆ ಒಳ್ಳೆ ಸಂಪ್ರದಾಯಗಳು, ಹಬ್ಬ ಹರಿದಿನಗಳು, ಜೊತೆಗೆ ಸೇರುವಂಥದ್ದು, ಪೂಜೆ ಮಾಡುವಂಥದ್ದು, ಹೂವು ಹಣ್ಣು, ಇದೆಲ್ಲ ಕೂಡ ನಮ್ಮ ಜನರ ಮನಸ್ಸಿಗೆ, ನಮ್ಮ ಮುಗ್ಧ ಜನರ ಮನಸ್ಸಿಗೆ ಒಂದು ನೆಮ್ಮದಿ ಕೊಡುತ್ತೆ, ಒಂದು ಸಾಂತ್ವನ ಕೊಡುತ್ತೆ, ನಮಗೆ ಮೀರಿದ್ದೇನೋ ಶಕ್ತಿ ಇದೆ, ನಮ್ಮನ್ನು ನೋಡ್ಕೊಳ್ಳುತ್ತೆ ಅನ್ನೋದು, ದೇವರ ನಿನ್ನ ಮೇಲೆ ಭಾರ ಹಾಕಿ ನಾನು ಮಾಡ್ತೀನಿ ಅಂತ ಹೋಗೋದಿರಲಿ, ಇವೆಲ್ಲವೂ ಕೂಡ ಎಲ್ಲೋ ಒಂದು ಕಡೆ ನಮಗೆ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ನೀವು ಈ ಮೂಢನಂಬಿಕೆಯನ್ನು ಹೋಗಲಾಡಿಸುವ ಒಂದು ಕಾರ್ಯದಲ್ಲಿ ನಿರತರ ಆಗಿರುವಾಗ ಈ ಮುಗ್ಧ ಜನರ ನಂಬಿಕೆಗಳಿಗೆಲ್ಲಾದರೂ ಪೆಟ್ಟು ಬೀಳೋ ಸಾಧ್ಯತೆ ಇದೆಯಾ?
ಹಾಂ, ಇದು ನಿಜವಾದ ಅನಾಲಿಸಿಸ್ ಮಾಡುವಂಥದ್ದು. ನಂಬಿಕೆಗಳೇ ಬೇರೆ, ಮೂಢನಂಬಿಕೆಗಳೇ ಬೇರೆ. ಮೂಢನಂಬಿಕೆ ಅಂದರೆ ಏನು ಅಂದರೆ, ಅವನಿಗೆ ಮತ್ತು ಅವನ ಕುಟುಂಬಕ್ಕೆ ಅಥವಾ ಅವನ ಸಮಾಜಕ್ಕೆ, ಅವನಿಗೆ ಮತ್ತು ಅವನ ಕುಟುಂಬಕ್ಕೆ ದೇಹ ಮತ್ತು ಮನಸ್ಸಿಗೆ ನೋವು ಕೊಡುವಂಥ ಯಾವುದೇ ಆಚರಣೆಗಳಿರಲಿ ಅವು ಮೂಢನಂಬಿಕೆ.
ನೀವು ಇಲ್ಲಿ ಮೂಢನಂಬಿಕೆ ವಿರೋಧಿ ಮಾಡ್ತೀವಿ, ನಾನು ವೈಚಾರಿಕವಾಗಿದ್ದೀನಿ, ವೈಜ್ಞಾನಿಕವಾಗಿದ್ದೀನಿ ಅಂತ ಹೇಳಿ ಎಲ್ಲವನ್ನೂ ಮೂಢನಂಬಿಕೆ ಅಂತ ಅಲ್ಗಳೆಯಕ್ಕೆ ಸಾಧ್ಯ ಆಗಲ್ಲ. ನೀವು ಹೇಳಿದ್ರಿ, ನಾವು ಎಷ್ಟು ಮಟ್ಟಿಗೆ ಶಿಕ್ಷಣ ಕೊಟ್ಟಿದ್ದೆ ಅವನಿಗೆ, ಒಬ್ಬ ಹುಡುಗನಿಗೆ ಅವನು ಅಲ್ಲೇ ಪೂಜೆ ಮಾಡ್ತಾನೆ, ಅಲ್ಲೇ ಅಲಂಕಾರ ಮಾಡ್ತಾನೆ, ಅದರಲ್ಲೇನೋ ಒಂದು ಅಗಾಧವಾದ ಶಕ್ತಿ ಕಟ್ಕೊಂಡು ಪಾಸಿಟಿವ್ ಆಗಿ ಹೋಗ್ತಾನೆ. ಆ ಪಾಸಿಟಿವ್ನೆಸ್ನಲ್ಲಿ ಪಾಸಿಟಿವ್ ಆಗಿರೋಂಥ ಕೆಲಸಗಳು ಮಾಡ್ತಾನೆ.
ಕರೆಕ್ಟ್
ಇದು ನಂಬಿಕೆ. ಅದೇ ಅದನ್ನು ಇಟ್ಕೊಂಡು ಎಲ್ಲ ದೇವ್ರು ನನ್ನ ಮೇಲಿದ್ದಾನೆ ಅಂತ ಹೇಳಿ ಅದನ್ನೇ ಹೋಗಿ ಅದೇ ಹೆಸರು ಹೇಳ್ಕೊಂಡು ಕಳ್ತನ ಮಾಡೋದು, ಮೋಸ ಮಾಡೋದು, ನೀನು ನನ್ನ ಕಾಪಾಡು ಅಂತ ಹೇಳೋದು ಇದೆಯಲ್ಲ, ಅದು ಬೇರೆ ವಿಕೃತ ಮನಸ್ಸು.
ಕರೆಕ್ಟ್.
ಆದರೆ ಇಲ್ಲಿ ನಾನು ಮಾಡ್ತಾ ಇದ್ದಾಗ ನನ್ನ ಯಾವುದೇ ಭಾಷಣಗಳಲ್ಲಿ ಅಥವಾ ನಂಬಿಕೆಗಳಲ್ಲಿ ಅಥವಾ ನನ್ನ ಲೇಖನಗಳಲ್ಲಿ ನಿಮ್ಮ ನಂಬಿಕೆಗಳು ನಿಮಗೆ ಸಮಾಧಾನ ಕೊಡುತ್ತೆ ಅನ್ನೋದಾದರೆ, ಅದೇ ನಂಬಿಕೆಗಳು ಇನ್ನೊಬ್ಬನಿಗೆ ನೋವು ಕೊಡುತ್ತೆ ಅನ್ನೋದಾದ್ರೂ ಆ ನಂಬಿಕೆಗಳು ಬೇಡ. ನಿನಗೆ ಸಮಾಧಾನ ಕೊಡುತ್ತಾ, ಗೋ ಎಟ್. ಆದರೆ ನಾವಿಲ್ಲಿ ಥಿಂಕ್ ಮಾಡಬೇಕಾಗಿರೋದು, ನೀವು ಹೇಳ್ತಾ ಎಂಥ ಮಾತು ಹೇಳಿದ್ರಿ, ಇಲ್ಲಿ ಈಗ ಮೂರ್ತಿ ರೂಪ ಮಾಡ್ತಾನೆ, ಹೋಗ್ತಾ ಹೋಗ್ತಾ ಅವನ ನಾಲೆಡ್ಜನ್ನು ಬಳಸ್ಕೋತಾನೆ. ಇಲ್ಲಿ ಬದಲಾಗಿದ್ದು ಯಾವ್ದು ಹೇಳಿ?
ನಮ್ಮ ಮನಸ್ಸು.
ಜ್ಞಾನ, ಮನಸ್ಸು.
ಎಸ್.
ಆ ಮನಸ್ಥಿತಿ ಇಲ್ಲಿಗೇನೆ ನಾವು ಅಲ್ಲಿ ತಂದು ಕೊಟ್ಬಿಟ್ರೆ, ಇಲ್ಲಿಗೆ ಬಂದು ಎಕ್ಸ್ಪೀರಿಯನ್ಸ್ ಆಗಿ ಎಲ್ಲ ಅನುಭವ ಆದಮೇಲೆ ಅವನು ಜ್ಞಾನಿ ಆಗೋದಕ್ಕಿಂತ ಇಲ್ಲೇ ಜ್ಞಾನತ್ವದ ಕಲ್ಪನೆಯನ್ನು ಈ ಶಿಶು ಹಂತದಲ್ಲೇ ಕೊಟ್ಟರೆ ಒಂದಿಷ್ಟು ಬದಲಾಗಲ್ವ ಮನುಷ್ಯ ಅಂತ. ಅಲ್ಲಿ ಸೋತಿದ್ದೀವಲ್ವಾ? ನಾವೆಂಥ ಶಿಕ್ಷಣ ಕೊಡ್ತಾ ಇದ್ದೀವಿ?
ಓಕೆ.
ಕೇವಲ ಪಠ್ಯಪುಸ್ತಕದಲ್ಲಿ A + B whole square ಕೊಡ್ತಾ ಇದ್ದೀವಿ. ಬದುಕುವ ಕೌಶಲ್ಯವನ್ನು ನೋಡು, ಇಲ್ಲಿ ಈ ಸಮಯವನ್ನು ನೀನು ಇಲ್ಲಿ ಮಾಡ್ತಾ ಇದೀಯ, ಇಲ್ಲಿ ಆನಂದ ಕಾಣ್ತಾ ಇದೀಯಾ, ಇಲ್ಲಿ ಸಂತೋಷ ಕಾಣ್ತಾ ಇದೀಯಾ, ಇದೇ ಸಂತೋಷ ನಿನ್ನ ಕಾಯಕದಲ್ಲಿ ಕಾಣು, ನಿನ್ನ ನಡೆ ನುಡಿನಲ್ಲಿ ಕಾಣು ಅಂತ ಆ ಜ್ಞಾನವನ್ನು ಅಲ್ಲಿ ಬೀಜವನ್ನು ಬಿತ್ತಿದ್ರೆ ಬದಲಾವಣೆ ಕಾಣಕ್ಕಾಗಲ್ವ ಸರ್?
ಅಲ್ಲ, ಖಂಡಿತ ನಿಮ್ಮ ಮಾತನ್ನ ನಾನು ತಾತ್ವಿಕವಾಗಿ ಒಪ್ಕೊಳ್ತೀನಿ. ಅಂದ್ರೆ ಹಾಂ ಹ್ಞೂ ಹ್ಞೂ
ಆಮೇಲೆ ಅದ್ರ ಜೊತೆಗೆ ಎಲ್ಲರಿಗೂ ಇದ್ದಂಥ ಮನಸ್ಸು ಬದಲಾಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ನೀವು ನಿಮ್ಮ ಕಾನ್ಸೆಪ್ಟಿಗೆ ಬರ್ತೀನಿ. ಇವನು ಇದು ನಮ್ಮ ದೇಶಕ್ಕೆ ಸೀಮಿತಗೊಳಿಸಿದರೆ ಬೇರೆ ದೇಶಗಳು ನೋಡಿದ್ರೆ ಈಗ ದೇಶ ಎಷ್ಟಿದೆ, ಎಷ್ಟು ದೇಶ, ಎಷ್ಟು 6 ಖಂಡಗಳಿವೆ, 7 ಖಂಡಗಳಿವೆ, ಎಷ್ಟು ಲಕ್ಷಾಂತರ ಕೋಟಿಗಟ್ಟಲೆ ಇದ್ದಾರೆ.
7 ಖಂಡಗಳು,
ಆ 7 ಖಂಡಗಳಲ್ಲಿ ಒಂದು ಖಂಡ ನಮ್ಮದು, ಒಂದು ಖಂಡದಲ್ಲಿ ಒಂದು ದೇಶ.
ಒಂದು ದೇಶ ನಮ್ಮದು.
ಆ ದೇಶ ತಗೊಂಡ್ರೆ ಹಂಗಾರೆ ನಮ್ಮ ದೇಶದಲ್ಲಿ ಮೌಢ್ಯತೆ ಇದೆಯಾ? ನಮ್ಮ ದೇಶದಲ್ಲಿ ಎಷ್ಟು ಮೌಢ್ಯತೆ ಇದೆಯೋ ಆ ದೇಶದಲ್ಲೂ ಅಷ್ಟೇ ಮೌಢ್ಯತೆ ಇದೆ, ಆ ದೇಶದಲ್ಲೂ ಇದೆ, ಬೇರೆ ಥರದ ಮೌಢ್ಯತೆಗಳಿದೆ. ಮನುಷ್ಯ ಎಲ್ಲಿವರೆಗೂ ಇರ್ತಾನೋ, ಎಲ್ಲಿವರೆಗೂ ಅವನಿಗೆ ವೀಕ್ ಮೈಂಡ್ ಇರುತ್ತೋ, ಅದು ಅನಾಲಿಸಿಸ್ ಮಾಡೋ ಕೆಪಾಸಿಟಿ ಕಳ್ಕೊಂಡು ಅಷ್ಟರಲ್ಲೇ ಇರ್ತಾನೋ, ಈ ಜಗತ್ತಿನವರೆಗೂ ಆ ನಂಬಿಕೆಗಳು ಸಂಪ್ರದಾಯಗಳು ಇದ್ದೇ ಇರ್ತವೆ, ಯಾರೇನು ಬದಲಾವಣೆ ಮಾಡೋಕ್ಕಾಗಲ್ಲ.
ಬೇಕು ಸಂಪ್ರದಾಯಗಳು ಸಮಾಧಾನಕ್ಕೆ. ಇವತ್ತು ಒಂದು ಜಾತ್ರೆ ಊರಲ್ಲಿ ನಡೆದ್ರೆ, ದೇವ್ರ ಉತ್ಸವ ನಡೆದ್ರೆ ಎಲ್ಲ ಮನಸ್ಸುಗಳು ಒಂದಾಗಿ ಜಾತಿ ಮತ ಬಿಟ್ಟು ಆ ದೇವ್ರನ್ನ ಕುಣಿಸ್ಕೊಂಡು ಸಂತೋಷ ಮಾಡ್ಕೊಂಡು ಬಣ್ಣಗಳನ್ನ ಹಾಕ್ಕೊಂಡು ಎಲ್ಲ ಒಡೆದು ಹಬ್ಕೊಂಡು ಬಾಯಿ ಬಾಯಿ ಅನ್ಕೊಂತಿದ್ದೋ. ಇವತ್ತು ಅದೇ ಊರು ಜಾತ್ರೆ ಬಂದರೆ ಒಡೆದ ಮನಸ್ಸುಗಳು, ಅವನು ಮಾಡಿದ್ರೆ ಅವನಿಗಿಂತ ನಾನು ಜಾಸ್ತಿ ಮಾಡಬೇಕು, ಅವನಿಗಿಂತ ನಾನು ಜಾಸ್ತಿ ಮಾಡಬೇಕು, ಇವನಿಗಿಂತ ಜಾಸ್ತಿ ದೇವ್ರನ್ನ ಕಿತ್ತಾಡ್ತಾ ಇದೀವಿ ನಾವು. ಈ ಥರದ ಸಂಪ್ರದಾಯಗಳು ಬೇಡ ಅಂತ ಹೇಳೋದು.
ಬೇಡ. ಎಸ್,
ಒಂದು ಗೂಡಿಸುತ್ತಾ ನಂಬಿಕೆ ಇದೆಯಾ?
ಮಾಡಿ.
ಪೂಜೆಯಲ್ಲಿ ನಿಮ್ಗೆ ನಂಬಿಕೆ ಇದೆಯಾ? ಹಿಂದಕ್ಕೆ ಹೋಗೋಣ. ಹಾಗಾದ್ರೆ ನೀವು ಹೇಳೋದಾದರೆ ಅಥವಾ ನಾನು ಯಾರು ಹೇಳೋದಾದರೆ ಮೂಲ ನಿವಾಸಿಗಳಿಗೆ ಹೋಗೋಣ. ಅವತ್ತು ದೇವ್ರನ್ನ ಏನು ಪೂಜೆ ಮಾಡ್ತಿದ್ದ? ಮೊದಲು ಏನು ಪೂಜೆ ಮಾಡ್ತಿಲ್ಲ, ಗುಡುಗು ಸಿಡಿಲು ಕಟ್ಕೊಂಡು ಬಂಡೆ ಪೂಜೆ ಮಾಡ್ತಿದ್ದ. ಆಮೇಲೆ ನೀರು, ಆಮೇಲೆ ಗಾಳಿ, ಸೂರ್ಯ, ಹಿಂಗೆ ಪೂಜೆ ಮಾಡ್ತಿದ್ದ.
ಸೂರ್ಯ.
ಬೆಳಕೊಟ್ಟ ದೇವರೇ ಹಿಂಗೆ ಕೂತ್ಕೊಂತಿದ್ದ. ಆಮೇಲೆ ಏನು ಮಾಡಿದ, ಅಲ್ಲಿ ಮನಸ್ಸುಗಳು ಒಡೆದಾದಾಗ ಇದನ್ನು ಬಿಟ್ಟು ನಾನೇ ಸ್ವಂತ ಮಾಡ್ಕೊಂಡಿದ್ದೀನಿ ಅಂತ ಒಂದು ಊರಿಗೆ ದೇವಸ್ಥಾನ, ಒಂದೊಂದು ಊರಿಗೆ ಒಂದೊಂದು ದೇವಸ್ಥಾನ ಮಾಡಿದ್ವಿ. ಒಂದೇ ದೇವಸ್ಥಾನ ಇದೆಯಾ? ಇವತ್ತೇನಾಗಿದೆ, ಕೇರಿಗೊಂದು ದೇವಸ್ಥಾನ ಆಗಿದೆ, ಬೀದಿಗೊಂದು ದೇವಸ್ಥಾನ ಆಗಿದೆ. ಆ ದೇವಸ್ಥಾನಗಳ ಹೆಸರಿನಲ್ಲೇ ಗುಂಪುಗಳು ನಡೀತಾ ಇದೆ, ಘರ್ಷಣೆಗಳು ನಡೀತಾ ಇದೆ. ಧರ್ಮ ಎಲ್ಲಿಗೆ ಬಂತು? ದೇವ್ರು ಎಲ್ಲಿಗೆ ಬಂತು? ಬೀದಿಗೆ ಬಂತಲ್ಲ, ಬೆತ್ತಲೆ ಆಗ್ಬಿಡ್ತಲ್ಲ ದೇವರು. ಇದನ್ನು ಮಾಡಿದ್ಯಾರು? ನಾವೇ ತಾನೆ. ಮೂಲಕ್ಕೆ ಹೋಗ್ಬಿಡೋಣ. ನಾವು ಸೂರ್ಯನೊಂದೇ ಪೂಜೆ ಮಾಡ್ತಿದ್ವಿ, ಅಲ್ಲಿ ಡಿವೈಡ್ ಆಗಿದ್ದೆ ಯಾವುದು? ಗಾಳಿ ಪೂಜೆ ಮಾಡ್ತಿದ್ವಿ. ಇದು ಅಮೂರ್ತ, ಅಲ್ಲಿ ಮೂರ್ತ ಕಾಣಿಸ್ತಾ ಇದೆ. ಇಲ್ಲಿ ಮೂರ್ತ ನೀವು ಅನ್ಕೋತಿದ್ದೀರಾ, ಮಾಡ್ಕೊಳ್ರಪ್ಪ, ಯಾರು ಕೂಡ ಇದ್ರ ವಿರುದ್ಧ ಮಾಡಲ್ಲ. ಆದರೆ ಅದರ ಪರಿಣಾಮ ಏನು? ಅದನ್ನೇ ನಿನಗೆ ಸಮಾಧಾನ ಆಗುತ್ತೆ, ಅದು ಮಾಡ್ಕೋತೀಯ. ನಾನು ಹೇಳೋದು ಇದೆಲ್ಲ ಮಾಡಿದ್ಮೇಲೆ ನಿನ್ನ ಗ್ರಾಚಾರ, ಹಣೆ ಬರ, ನಿನ್ನ ಹಿಂದಿನ ಜನ್ಮದ ಪುಣ್ಯಫಲ ಅನ್ನೋದಾದರೆ ಇದು ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಇಲ್ಲ, ಇದರೊಳಗಡೆ ನಾನು ಶ್ರೇಯಸ್ ಕಂಡಿದ್ದೀನಿ, ನನಗೆ ಶಕ್ತಿ ಆಗಿದೆ, ಗೋ ಎಟ್. ಸಂಪ್ರದಾಯಗಳು ಬೇಕು, ಯಾವುದೇ ಸಮಾಜಕ್ಕೆ ತೊಂದರೆ ಆಗ್ದಲೇ ಇರೋಂಥ ನಂಬಿಕೆಗಳು ಬೇಕು. ನಿನಗೂ ನಿನ್ನ ಸಮಾಜಕ್ಕೂ ದೇವ್ರನ್ನಾರ ಇಟ್ಕೋ, ಇನ್ನೊಂದರ ಇಟ್ಕೋ, ಮತ್ತೊಂದರ ಇಟ್ಕೋ, ಏನಾರ ಮಾಡು. ಈ ಥರದ ನಂಬಿಕೆಗಳು ಮನುಷ್ಯ ಇರೋವರೆಗೂ ಇರ್ತವೆ, ಈ ಜಗತ್ತಿರೋವರೆಗೂ ಇರುತ್ತೆ ಸರ್. ಇದ್ರ ಬಗ್ಗೆ ಮಾತಾಡೋಕ್ಕಾಗೋದೇ ಇಲ್ಲ.
ನನಗೆ ಈ ಸ್ಪಿರಿಚುವಾಲಿಟಿ, ಸ್ವಲ್ಪ ನಾಸ್ತಿಕತೆ ಅಂದರೆ ದೇವ್ರನ್ನ ಈ ಥರ ನಮ್ಮ ತಂದೆಯಿಂದ ಬಂದದ್ದು.
ಎಸ್
ನಮ್ಮ ತಂದೆ ಕಾರಂತನ ಓದಿದ್ದು, ಹೀಗಾಗಿ ನಮಗೆ ಎಲ್ಲೂ ಅವ್ರ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗಲಿಲ್ಲ, ಯಾವ ಮಠಾಧೀಶರ ಹತ್ರ ಕರ್ಕೊಂಡು ಹೋಗಲಿಲ್ಲ, ಎಲ್ಲೂ ಕರ್ಕೊಂಡು ಹೋಗಲಿಲ್ಲ. ನನಗೆ ಅದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಆಮೇಲೆ ಆಮೇಲೆ ನಾನು ಸ್ವಾಮಿಗಳು ನಂಗೆ ಗೊತ್ತಾಗಿದ್ದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ನಿಮಗೆ ಯಾರು ಸರ್ ಈ ಈ ಈ ದಾರಿಲಿ ಹೋಗೋಕ್ಕೆ ನಿಮ್ಗೆ ಇನ್ಫ್ಲೂಯೆನ್ಸ್ ಮಾಡಿದವರು, ನಿಮ್ಗೆ ಇನ್ಸ್ಪೈರ್ ಮಾಡಿದವರು?
ಎಸ್, ನಿಮಗೆ ಕಾರಂತರಿದ್ದರು, ನಿಮ್ಮ ತಂದೆಗೆ ಒಳ್ಳೆ ನಾಲೆಡ್ಜ್ ಇತ್ತು, ಯಾವುದು ಸತ್ಯ, ಮೂರ್ತ ಮತ್ತು ಅಮೂರ್ತದ ಅರಿವಿತ್ತು, ಜ್ಞಾನದ ಅರಿವಿತ್ತು, ಆ ನಿಟ್ಟಲ್ಲಿ ಕರ್ಕೊಂಡು ಹೋದರು. ನಾವು ಬೆಳೆದು ಬಂದಿದ್ದು ನಮ್ಮ ತಂದೆ ಭಾಳ ಆಸ್ತಿಕವಾದಿ.
ಓಕೆ.
ನಮ್ಮ ತಾಯಿ ದೇವ್ರ ಪೂಜೆ ಮಾಡ್ದಲೆ ಗುಡಿಸ್ಲು ನನಗೆ ಕಾಣ ಹಾಗೆ. ಆ ಗುಡಿಸ್ಲಲ್ಲಿ ಹೋಟ್ಲು, 4 ಗ್ಲಾಸು ಅದೇ ತೊಳಿಬೇಕು, ಅದೇ ಮಾಡಬೇಕು.
ಓಕೆ
ಒಂದು ಕಾಫಿನ ಮಾಡದೆ ಇಟ್ಕೆ ಭೂಮಿಗೆ ಹಿಂಗೆ ಎರ್ಚರು.
ಓಕೆ,
ಒಂದು ಕಾಫಿ ಯಾರಿಗೂ ಕೊಡ್ತಿರ್ಲಿಲ್ಲ ದೇವರಿಗೆ ಅದು.
ದೇವ್ರಿಗೆ ಅದು.
ಆಮೇಲೆ ಹೋಗಿ ಕೆಂಪಮ್ಮ ಊರ ಮುಂದೆ ದೇವಸ್ಥಾನಕ್ಕೆ ಹೋಗಿ ಮೂರ್ತಿ ಪೂಜೆ ಮಾಡಿ ವಿಭೂತಿ ಬೆಳ್ಕೊಂಬಂದು ಇಲ್ಲಿ ನಿಂತ್ಕೊಳ್ಳೋರು, ಮಾಡೋರು. ಅದೇ ವ್ಯಕ್ತಿತ್ವ ನಮ್ಮಮ್ಮನ ನೋಡ್ತಿದ್ನಲ್ಲ, ನನಗೆ ಬಂತು. ಆದರೆ ನಮ್ಮಮ್ಮನಲ್ಲಿ ಬಹಳ ಬಹಳ ಮೌಢ್ಯತೆ ಇತ್ತು.
ಓಕೆ.
ನಾನು ಈಗ ಮೌಢ್ಯ ಅಂತೀನಿ, ಆಗ ಅದು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೇನೆ. ಏನು ಅಂದರೆ ಎಲ್ಲಿ ದೇವರು ಬರುತ್ತೆ ಅಂದರೆ ಅಲ್ಲಿ ನಮ್ಮ ತಾಯಿ ಹೋಗೋರು. 5 ಜನ ಗಂಡು ಮಕ್ಕಳು, 2 ಹೆಣ್ಮಕ್ಳು, ಸಾಕೋದು ಕಷ್ಟ, ಒಂದು ಹೋಟ್ಲು. ನಮ್ಮಪ್ಪ ದೇವ್ರ ಪೂಜೆ ಅಂದರೆ ಬೆಳಗ್ಗೆ ಎದ್ದರೆ ಪೂಜೆ, ಆ ಹೋಟ್ಲಿಗೆ ಸೌದೆ ತರಬೇಕು, ಇಷ್ಟೇ ಜೀವನ. ಎಷ್ಟು ಮಾಡಿದ್ರು ನಾವು ಹೋಟ್ಲಲ್ಲಿ ಮಾರ್ತಾ ಇಡ್ಲಿ ಮಾರೋರು, ನಮಗೆ ಕೊಡ್ತಿರ್ಲಿಲ್ಲ ನಮ್ಮಮ್ಮ. ಒಂದು ಇಡ್ಲಿ ಮಾಡಿದರೆ 75 ಪೈಸೆ ಬರುತ್ತೆ, ನೀವು ತಿಂದರೆ ಹೋಗುತ್ತೆ.
ಓ
ಎಲ್ಲಾರು ಟಾರ್ ಹಾಕಕ್ಕೆ ಬಂದರೆ, ರೋಡ್ ಟಾರ್ ಹಾಕಕ್ಕೆ ಬಂದರೆ ಆ ಕೆಲಸ ಮಾಡಿಸೋರು ನಮ್ಮ ಕೈಲಿ, ಹೋಗು ಅಲ್ಲಿ. ನನಗೆ 1.25 ರೂಪಾಯಿ ಕೊಡೋರು ಮಣ್ಣೂರಕ್ಕೆ, ಬಾವಿ ಮಣ್ಣೂರಕ್ಕೆ. ಬಸ್ ಬಂದು ನಿಂತ್ಕೊಳ್ತಿತ್ತು ನಮ್ಮೂರಿಗೆ, ನ್ಯಾಷನಲ್ ಬಸ್ಸು. ಬಸ್ ಕಸ ಗುಡಿಸಿವೆ ನಾನು, 25 ಪೈಸೆ ಕೊಡೋರು 4 ಕಣಿ.
ಓಹೋ.
ಬಸ್ ಕಸ ಗುಡಿಸಿದ್ದೀನಿ. ಎಷ್ಟೋ ಜನ ವಾಂತಿ ಕುಡಿದು ಕುಡಿದು ವಾಂತಿ ಮಾಡ್ಕೊಂಡು ಅದನ್ನೆಲ್ಲ ಮಣ್ಣು ಹಾಕಿ ತೊಳೆದು, ಅವ್ನು ಡ್ರೈವರು ಕಂಡಕ್ಟ್ರು, ಡ್ರೈವರು ಬಸ್ ಸಿದ್ದಪ್ಪನ, ಐ ತೊಳೆದ್ರೆ ನೀನು 4 ಕಣಿ ಕೊಡೋದು. ಆ 4 ಕಣಿ ಎಲ್ಲ ಒಂದು ಕಡೆಗೆ ಸೇರಿಸಿ ಸೇರಿಸಿ ಒಂದು ಸೈಕಲ್ ತೊಗೊಂಡಿದ್ದೆ ನಾನು. ಇದ್ರ ನಡುವೆ ನಮಗೆ ಬಡತನ, ಇದ್ರ ನಡುವೆ ಜಾತಿಯಲ್ಲಿ ಇವರು ಒಂದೇ ಜಾತಿ, ಇನ್ನು ಬೇರೆ ಬಲಾಢ್ಯವಾದ ಜಾತಿ, ಇವ್ರು ಹಿಂಗೆಲ್ಲ ಆಗ್ತಾ ಇದ್ದಾರೆ. ಇದೆಲ್ಲನೂ ಒತ್ತಿಟ್ಟು ಬಿಡೋಣ. ನಮ್ಮಮ್ಮ ತುಂಬ ದೇವರು, ವಂಗೆ ಲಕ್ಷ್ಮೀ ಕ್ಷೇತ್ರದಲ್ಲಿ ಶನಿದೇವ್ರು ಬರುತ್ತೆ, ಹೋಗೋರು ರಜೆ ಹಾಕಿ. ಗುಂಗುರು ಮಳೆಯಲ್ಲಿ ಬರುತ್ತೆ, ಹೋಗೋರು ಜಾತ್ರೆ. ಗಂಗನಳ್ಳಿಲಿ ಬರುತ್ತೆ, ಹೋಗೋರು. ಹಾಗೆ ನಮ್ಮಮ್ಮನಿಗೆ ಪ್ರೀತಿಯಾಗಿದ್ದು ನಾನೊಬ್ಬನೇ, ಎಲ್ಲ ಕಡೆ ಕರ್ಕೊಂಡೋಗೋರು.
ಹ್ಞೂ.
ಸತ್ಯ ಘಟನೆ ಗೌರೀಶ್, ನನಗೆ ಯಾರೂ ಮಾರ್ಗದರ್ಶಕರೇ ಇಲ್ಲ. ನನಗೆ ಗುರು ಅಂತ ಹೇಳ್ಕೊಳ್ಳೋರು ರಿಯಲಿ ಯಾರು ಅಂತಂದರೆ ಹೀಗೆ ಹೇಳ್ತೀನಿ. ನಾನು 5ನೇ 6ನೇ ಕ್ಲಾಸ್ ಓದ್ತಾ ಇದ್ದೆ. ಗಂಗನಹಳ್ಳಿಲಿ ದೇವರು ಬಂತು, ಅಜಾನುಭಾವು. ಆ ಕುರ್ಪ ಒಂದೇನೋ ಹಿಂಗೆ ಕಟ್ಕೊಂಡಿದ್ದಷ್ಟೇ, ಮೈ ಮೇಲೆ ಏನೂ ಇರ್ತಿರ್ಲಿಲ್ಲ. ದೇವರು ಬಂದು ಅಡುಗೆ ಕಣ್ಬಿಟ್ಟ ಮಳೆಗಳ ಮೇಲೆ ಹಿಂಗೆ ಹಾಕಿ ಕುಣಿದ್ಬಿಡೋರು, ಕೈ ಮುಕ್ಕೊಂಬಿಡೋರು ಜನ ಎಲ್ಲ. ನಾನು ಕೈ ಮುಗಿತಿದ್ದೆ. ದೇವರು ಎಲ್ಲ ಬಂತು ಒಂದು ದಿವಸ, ಎಲ್ಲರಿಗೂ ಹೇಳ್ಬಿಡ್ತು. ಹೇಳಾದ್ಮೇಲೆ ದೇವ್ರು ಹೊರಟೋಗ್ಬಿಡ್ತು. ಕಲೆಯ ನಮ್ಮ ಅಪ್ಪನೂ ಬಂದಿದ್ರು ಅವತ್ತು. 2 ಎಮ್ಮೆ ಇತ್ತು, ಒಂದು ಸಣ್ಣ ಎಮ್ಮೆ, ಒಂದು ದೊಡ್ಡ ಎಮ್ಮೆ ಅಂತ. ಅದನ್ನು ಬಿಡೋಕ್ಕೆ ಅಂತ ಹಂಗೆ ಬಂದಿದ್ರು. ಅದು ಇದು ಆಗ ಕಲೆಯ ಹೋಯ್ತು, ದೇವರು ಬರುತ್ತೆ, ನಿನ್ನ ಹೆಂಡ್ತಿ ಇಲ್ಲಿ ಬಿಟ್ಟು ಹೋಗು, ಕಳಿಸ್ತೀನಿ ಅಂದರು.
ಯಾರು?
ಯಾರು? ದೇವ್ರು ಬರೋ ವ್ಯಕ್ತಿ.
ಓಹೋ.
ನಿಜ ಅಂತ ಅಮ್ಮ ಒಪ್ಕೊಂಡ್ರು. ಸಂಜೆ 6 ಗಂಟೆಗೆ ಅಲ್ಲಿ ಈಗಿನ ಕಾಲದಾಗ ಬೆಂಕಿಪಟ್ಟಣ ಅದು ಇದು ಇರಲಿಲ್ಲ, ಅಲ್ಲಿ ದೀಪ ಉರಿಬೇಕು, ಗರುಡಗಂಬ ಅಂತಾರೆ. ಊರರೆಲ್ಲ ಈ ಸೋಗೆ ತಗೊಂಬಂದು ಊರೊಳಗಡೆಗೆ ಇದು ತಗೊಂಡೋಗ್ರು. ನಮ್ಮ ಬಡಿಸ್ತಾನೆ ನೋಡಿ ಅವಾಗ ಸೋಗೆ ಇಟ್ಕೊಂಬರೋದು, ಆ ಮನೆಗೆ ಆ ಮನೆಗೆ ಆ ಮನೆಗೆ ಬೆಂಕಿ ತಗೊಂಡೋಗೋದು.
ಅಪ್ಪ. ಹ್ಞೂ ಹ್ಞೂ. ಓ, ಇದು ಹ್ಞೂ ಹ್ಞೂ
ಇದು ಒಂದು ವ್ಯವಸ್ಥೆ.
ಹ್ಞೂ.
ಆದರೆ ಅದಾದ ಮೇಲೆ ದೇವರು ಬಂತು ಸರ್, ಕತ್ಲೆ ಬೆಳಕು, ಆ ದೀಪ ಗರಡ್ಗಂಬದೊಂದೇ ನಮ್ಮಮ್ಮನ ಹಂಗೆ ಅಪ್ಕೊಂಬಿಟ್ಟ. ನಾನು ದೇವರು, ನಾನು ಹೇಳ್ದಂಗೆ ಕೇಳಬೇಕು, ಅಜಾನುಬಾವು. ನಮ್ಮಮ್ಮ ಈಗ್ಲಂಗೆ ಲಂಗ ಇಲ್ಲ ಅಮ್ಮಂಗೆ, ಆಗ ಒಂದು ಸೀರೆ ಹಿಂಗೆ ಕಟ್ಕೊಂಬಿಡೋದು, ಒಂದು ಬಟ್ಟೆ ಹಿಂಗೆ ಕಟ್ಟಿದ್ರು, ಅದಕ್ಕೆ ಪಟ್ಟಿ ಅಂತ ಕರಿತೀವಿ, ಒಂದು ಪಟ್ಟಿ ಹಾಕ್ಕೊಂಡಿದ್ರು, ಬ್ಲೌಸ್ ಪೀಸ್ ಇಲ್ಲಿ ಗುಂಡಿ ಇಲ್ಲ ಹಿಂಗೆ ಕಟ್ಟೋದು, ಇದೆಲ್ಲ ಕಿತ್ಕೊಂಡು ಹೋಗ್ಬಿಡ್ತು.
ನೀವು ಅಲ್ಲೇ ಇದ್ದೀರಾ?
ಅಲ್ಲೇ ಎದುರುಗಡೆ ಇನ್ನಿದ್ದ ಇಬ್ಬರು ಹೆಂಗಸ್ರುಗಳು ದೇವರು ಅಂತ ಖಾಲಿ ಬೀಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇನ್ನೊಂದಿಬ್ಬರು ಮೂರು ಜನ ಹೆಂಗಸರು ಹೊರಟೋಗ್ಬಿಟ್ರು.
ಹ್ಞೂ.
ನಮ್ಮಮ್ಮ ಸರ್ ಆ ಜಾನುಭಾವನಿಂದ ತಪ್ಪಿಸ್ಕೊಂಡು ಬಂದಿದ್ದು ನೋಡಿ, ಕೈ ಕೂದಲು ಬರುತ್ತೆ, ತಪ್ಪಿಸ್ಕೊಂಬಿಟ್ರು. ನನಗೆ ಆಗಲೇ ಪ್ರಶ್ನೆ, ದೇವ್ರೇನು ಹಿಂಗೆ ಮಾಡ್ತಾ ಇದ್ದಾನೆ ನಮ್ಮಮ್ಮಗೆ, ದೇವ್ರೇನು ಹಿಂಗೆ ಮಾಡ್ತಾ ಇದ್ದಾನೆ ನಮ್ಮಮ್ಮಗೆ, ಏನಾರು ತಗೊಂಡ್ಬಿಡ್ಬೇಕು ಅಂತ ಸಿಟ್ಟು, ಆದರೆ ಭಯ, ಇದೆಲ್ಲ ಆಗ್ತಾಯಿದೆ. ಆಗ ಅಮ್ಮ ಅವನಿಂದ ಕಿತ್ಕೊಂಡು ಸೀರೆ ಹಿಂಗೆ ಬಿಚ್ಕೊಂಡು 7, 7:30 ಇತ್ತು, ಊರಿಗೆ ನಡ್ಕೊಂಬಂದ್ವಿ. ಅಲ್ಲೊಂದು ಪಕ್ಕಿ ನಟ್ಟಿ ಮಾವಿ ಮರ ಅಂತ, ಅಲ್ಲಿ ದೆವ್ವ ಇದೆ ಅಂತ ನಮ್ಮಮ್ಮ ಹಿಂಗೆ ಇಟ್ಕೊಂಬಿಟ್ರು. ಆಮೇಲೆ ಇನ್ನೊಂದು ಸ್ವಲ್ಪ ಹತ್ರ ಹೋಗ್ತಿದ್ದಂಗೆ ಊರಿನಿಂದ ಒಂದು ಹೊರಗಡೆ ಬಾವಿ ಇತ್ತು ಬೇರೆ ಜನಕ್ಕೆ ಅಂತ. ಅಮ್ಮ ಆ ಸೀರೆ ಹರಿದೋಗಿ ನಾನು ಬಿದ್ದು ಬರ್ತೀನಿ ನಟರಾಜ್ ಅಂದ್ಬಿಟ್ರು.
ಯಪ್ಪ.
ಬೇಡ ಅಮ್ಮ ಬಾ ಬಾ ಅಮ್ಮ ಅಂತಿಲ್ಲ, ಅವ್ವ ಬಾ, ಏನಾಗಲ್ಲ ಬಾ, ಅಯ್ಯ ಹಿಂಗೆ ಹೇಳ, ನಾನು ಅಯ್ಯ ಹಿಂಗೆ ಹೇಳ್ಬೇಡ ಅಂದರು.
ಹ್ಞೂ ಹ್ಞೂ ಹ್ಞೂ.
ಇನ್ನೆಲ್ಲೂ ಕಳ್ಸಲ್ಲ ನಿಮ್ಮಯ್ಯ, ನಿಮ್ಮಯ್ಯ ಹಿಂಗೆ ಮಾಡಿದ್ರಿಂದ ನನಗೆ ಇಷ್ಟು ನೋವು ತಿನ್ನಬೇಕಾಗಿದೆ, ನಿಮ್ಮ ಅಯ್ಯನ ನಂಬ್ಕೊಂಡ್ರೆ ಚಿಕ್ಕನಾಗಿನಲ್ಲಿ ಚಿಪ್ಪು ಹಿಡ್ಕೋಬೇಕಾಗತ್ತೆ.
ಅಯ್ಯಂದ್ರಪ್ಪ.
ಅಯ್ಯ ಅಂದರೆ ನಮ್ಮಪ್ಪ, ನಾವು ಅಯ್ಯ ಅಂತ ಕರಿತಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಆಗ ಬಂದು ನಮ್ಮ ಅಣ್ಣದಿರೆಲ್ಲ ಮಲಗಿದ್ರು, ಅದೇನು ಮನ್ಸು ಮಾಡಿದ್ರು ನಮ್ಮಮ್ಮ ನಮ್ಮ ಅಣ್ಣದಿರಿಬ್ಬರನ್ನ ಈಶ್ವರಯ್ಯ ಶಿವಗಂಗಯ್ಯ ಅಂತ ಸಿದ್ಧಗಂಗಾ ಮಠಕ್ಕೆ ಹಾಕಿದ್ರು. ಇದು ನಂಬ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ನನ್ನ ಅಲ್ಲೇ ಸ್ಕೂಲ್ ಹತ್ರ ಓದಿಸಿದ್ರು. ಜಗದೀಶನ ಶಿವಗಂಗೆಯ ಚೆನ್ನಾಗಿ ಓದಿದ ರ್ಯಾಂಕ್ ಸ್ಟೂಡೆಂಟು ಅವನು, ಜಗದೀಶನ್ನ ನಾನು ಕರ್ಕತ್ತೀನಿ ಅಂತ ಹೇಳಿದ್ರು ನಮ್ಮಣ್ಣ.
ನಿಮ್ಮಣ್ಣ. ಓಕೆ.
ಅವನು ಆವಾಗಲೇ ಸಿದ್ಧಗಂಗಾ ಮಠದಲ್ಲಿ ಸ್ಟೂಡೆಂಟ್ ಆಗ್ಬಿಟ್ರು ರ್ಯಾಂಕ್. ಅವಾಗ ಇದು ನನಗೆ ಕೊರಿತಾ ಇತ್ತು, ನಿಜವಾಗ್ಲೂ ದೇವರು ಮೈ ಮೇಲೆ ಬಂದರೆ ಅಲ್ಪ ಮಾನವನ ಮೇಲೆ ಯಾಕೆ ಸೆಕ್ಸ್ ಅಂತ ಗೊತ್ತಿಲ್ಲ ನನಗೆ, ದೌರ್ಜನ್ಯ ಯಾಕೆ ಅಲ್ಪ ಮಾನವನ ಮೇಲೆ ಅಂತ, ಇದನ್ನು ದೇವರು ಬರಲ್ಲ ಅಂತ ಹೇಳಿ ನನ್ನ ಜ್ಞಾನೋದಯ.
ಹ್ಞೂ ಹ್ಞೂ. ಗೊತ್ತು, ದೌರ್ಜನ್ಯ. ಹ್ಞೂ
ಆಮೇಲೆ ನಮ್ಮಮ್ಮನೂ ಚೇಂಜ್ ಆಗ್ಬಿಟ್ರು, ಇನ್ನು ನನ್ನ ಲೈಫಲ್ಲಿ ಹೋಗಲ್ಲ.
ಹ್ಞೂ. ಓಹೋ ಹೋ.
ವಿಶೇಷವಾಗಿ ನಮ್ಮೂರಲ್ಲಿ ಒಂದು ಕ್ರಾಂತಿ ಮಾಡಿದ್ರು ನಮ್ಮಮ್ಮ. ಆ ಊರಲ್ಲಿರೋರಿಗೆಲ್ಲರಿಗೂ ಈ ಹಲ್ಲು ಕಪ್ಪು ಮಾಡೋರು. ನಮ್ಮಮ್ಮ ಚೇಂಜ್ ಮಾಡಿದ್ರು. ನಮ್ಮಮ್ಮನಿಂದ ಇಡೀ ಊರು ಕಪ್ಪು ಮಾಡ್ಕೊಳ್ಳಿಲ್ಲ.
ಹ್ಞೂ ಹ್ಞೂ.
ಕಪ್ಪು ಮಾಡ್ಕೊಳ್ಳೋರು ಎಲ್ಲ ಹೆಣ್ಮಕ್ಳು.
ಹಾಂ ಹಾಂ. ಯಾಕೆ ಹಂಗೆ ಮಾಡ್ಕೋತಿದ್ರು?
ಅದೇನೋ ಏನದು ಹುಳ್ಕಲ್ಲು ಹಾಕ್ದಂಗೆ ಅಥವಾ ಎಲೆ ಅಡಿಕೆ ಹಾಕಿದ್ರೆ ಹುಳ ಇನ್ನು ಬರ್ತವೆ, ಅದೇನು ಗೊತ್ತಾಗಬಾರ್ದು ಅಂತ ಎಲ್ಲ ಕಪ್ಪು ಮಾಡ್ಕೊಳ್ಳೋರು. ಅದನ್ನು ನಮ್ಮಮ್ಮ ಚೇಂಜ್ ಮಾಡಿದರು. ನಮ್ಮಮ್ಮ ಕ್ರಾಂತಿ ಆಗ ಚೇಂಜ್ ಆಗ್ಬಿಟ್ರು ನಮ್ಮಮ್ಮ. ಆಮೇಲೆ ಎಲ್ಲರೂ ಕೂಡ ಮೆನ್ಸಸ್ ಆದರೆ ಊರಿಂದ ಮನೆ ಕಡೆ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಬಟ್ಟೆ ಬಿಚ್ಬಿಟ್ಟು ಆಮೇಲೆ ಅಲ್ಲಿಂದ ನಾನೇ ನಮ್ಮಮ್ಮ ಹೋದರೆ ಮೆನ್ಸಸ್ ಆದರೆ ಅಲ್ಲಿಗೆ ಹೋಗಿ ನೀರು ಹಾಕೋದು, ಹಸಿನ ಗಂಜಿ ಹಾಕೋದು, ಹಸು ಸಗಣಿ ಹಾಕೋದು, ಆಮೇಲೆ ಅಮ್ಮಂಗೆ ಬಟ್ಟೆ ಕೊಟ್ಟು ಈ ಕಡೆಗೆ ಗುಡಿಸ್ಲಿಂದ ಹಿಂಗೆ ಕರ್ಕೊಂಬರೋದು, ಇದು ನಡೀತಿತ್ತು. ಅಮ್ಮ ಚೇಂಜ್ ಮಾಡಿದ್ರು.
ಬೇಡ, ನಾವು ಚೇಂಜ್ ಆಗೋಣ, ನಮ್ಮ ಬಟ್ಟೆ ನಾನೇ ಹೋಗಿನಿ. ಎಷ್ಟೋ ಅಮ್ಮ ಬದಲಾವಣೆ ಆದರು. ಅದನ್ನು ನೋಡಿ ನಿಜವಾದ ನನಗೆ ಗುರು ಅಂದರೆ ಈ ಕೋಟ್ಯಾನು ಕೋಟಿ ನಾವು ಪೂಜೆ ಮಾಡಿಸ್ಕೊಂಡಿರೋ ದೇವರುಗಳೆಲ್ಲ, ನನ್ನಮ್ಮ ನನಗೆ ದೇವರು, ನನ್ನಮ್ಮ ನನಗೆ ಗುರು. ನನ್ನಮ್ಮನಿಗಾದಂಥ ಆ ದಿನದ ವ್ಯವಸ್ಥೆ ಇವತ್ತಿನ ಹೆಣ್ಮಕ್ಳಿಗೆ ಆಗಬಾರ್ದು ಅಂತ ಹೇಳಿ ನನ್ನ ತುಡಿತವನ್ನು, ನನ್ನ ದೇಹ ಮತ್ತು ಮನಸ್ಸನ್ನು ನೋಯಿಸ್ಕೊತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇನ್ಯಾವುದೇ ಸ್ವಾರ್ಥ ನಂದಿಲ್ಲ.
ಹ್ಞೂ
ನಾನು ಎಷ್ಟೋ ಜನ ಪ್ರಚಾರದ ಗೀಳು ಇವನಿಗೆ ಅಂತಾರೆ, ಬೇಡ, ಪ್ರಚಾರ ಹೀಗೆ ಮಾಡಬೇಕಾಗಿಲ್ಲ.
ಹ್ಞೂ
ಹೀಗೆ ನನ್ನ ಜರ್ನಿ ಇದೇ ರೀತಿ, ಮಗಂಗೆ ಹಂಗೆ, ಇಲ್ಲಿ ಹೀಗೆ, ಇಷ್ಟೆಲ್ಲ ನೋವಿದ್ರೂ ಕೂಡ ನಾವು ತೊಡ್ಕೊಳ್ತಲೇ ಇದ್ದೀವಿ, ಹೋಗ್ತಲೇ ಇದ್ದೀವಿ. ಆದರೆ ನನಗೆ ಕಣ್ ತಿರ್ಸ್ತಾ ಇದ್ದಾರೆ ಜನ. ಸರ್ ಇಲ್ಲೊಂದು ಮೋಸ ನಡೀತಾ ಇದೆ ಏನು ಹೇಳ್ತೀರಿ, ಸರ್ ಇಲ್ಲೊಂದು ಮೋಸ ನಡೀತಾ ಇದೆ ಏನಂತೀರಿ. ನಮ್ಮ ಜನನೇ ಕೊಡ್ತಾರೆ, ಆದರೆ ಬಂದ್ರಪ್ಪ ಒಂದು ಎವಿಡೆನ್ಸ್ ಕೊಡಿ ಅಂದರೆ ಯಾರೂ ಕೊಡಲ್ಲ. ಸರ್ ನನ್ನ ಹೆಸರು ಹೇಳ್ಬೇಡಿ ಸರ್, ಸರ್ ನನ್ನ ಬೀದಿಗೆ ತರಬೇಡಿ ಸರ್. ಕೊನೆಗೆ ನಾನು ಕಂಡುಕೊಂಡಿದ್ದು ಗೌರೀಶ್, ಇದಕ್ಕೆಲ್ಲ ಕಾರಣ ಏನು? ಒಬ್ಬ ಮಂತ್ರವಾದಿ ಒಂದು ಹೆಣ್ಣು ಮಗನ ಮಂತ್ರದ ಹೆಸರಿನಲ್ಲಿ ದೈಹಿಕವಾಗಿ ಬಳಸ್ಕೋತಾನೆ. ಅವರ ಅಪ್ಪ ಅಮ್ಮ ಬಂದು ಹೇಳಲ್ಲ, ಆ ಹುಡುಗಿ ಬಂದು ಹೇಳಲ್ಲ. ಮಂತ್ರವಾದಿ ಬಂದು ನಿಮಗೊಂದು 5 ಲಕ್ಷ ಕೊಡ್ತೀನಿ, ನೀವು ಅದನ್ನು ಯಾರೂ ತರಬೇಡಿ ಅಂತಾನೆ, ನನಗೆ ಹೇಳಬೇಡಿ, ನಿಮ್ಮ ಕಾಲಿಗೆ ಬೀಳ್ತೀನಿ ಅಂತಾನೆ. ಇಂಥವು ಎಷ್ಟೋ ಶೋಷಣೆಗೊಳಗಾಗಿರೋದನ್ನ ಹೊರಗಡೆಗೆ ತಂದಿರೋದು ನಂಬಿಕೆ ನನಗಿದೆ. ಭಾನಾಮತಿ ಅಂತ ಉತ್ತರ ಕರ್ನಾಟಕದಲ್ಲಿ ನಡೀತಾ ಇರೋದು ಎಷ್ಟೋ ಮನೆಗಳಲ್ಲಿ ಎಷ್ಟೋ ಜನ ಆ ಭಾನಾಮತಿಯಿಂದ ಹೋಗ್ಲಾಡ್ಸಿದ್ನಲ್ಲ, ಸಂತೃಪ್ತಿ ಇದೆ. ಈ ಢೋಂಗಿ ಮನುಷ್ಯರುಗಳು ಸ್ವಾಮೀಜಿಗಳು ವಿರುದ್ಧ ಹೋರಾಡಿದ್ದು ನನಗೆ ಶಕ್ತಿ ಇದೆ, ಮೋಸ ಹೋಗ್ತಿದ್ದು ತಪ್ಪಿಸಿದ್ದೀನಿ. ಶಿವಸಾಯಿ ಬಾಬಾ ಅಂತ ಚಿಕ್ಕಬಳ್ಳಾಪುರದಲ್ಲಿದ್ದರು, ಹಿಂಗಂದರೆ ಆತ್ಮಲಿಂಗ ತೆಗಿಯೋರು. TV9ನಲ್ಲಿ ಓಪನ್ನಾಗಿ ಕೂತ್ಕೊಂಡ್ವಿ, ಅವರು ಆತ್ಮಲಿಂಗ ತೆಗೆದ್ರು. ಓ ನೀವು ತೆಗೆದ್ರಲ್ವಾ, ನೀವು ಹಿಂಗೆ ನಿಮಗಿಂತ ಚೆನ್ನ ನಾನು ತೆಗಿತೀನಿ ಅಂತ ತೆಗೆದೆ. ಹಾಗೆ ಹೇಳಿದರು. ರ್ಯಾಮಾನ್ ಅಂತ ಇದ್ರು ಅವಾಗ ಅಂಕರಿಂಗ್.
ಹ್ಞೂ ರೆಹಮಾನ್. ಹ್ಞೂ
ಸರ್ ಇವ್ರು ತೆಗೆದಿದ್ದಕ್ಕೂ ನೀವು ತೆಗೆದಿದ್ದಕ್ಕೂ ವ್ಯತ್ಯಾಸ ಏನು? ಏನೂ ಇಲ್ಲ, ಅವ್ರಿಗಿಂತ ನಾನೇ ತೆಗ್ದಿದ್ದೀನಿ, ಕೇಳಿ ಅವ್ರು ಹೆಂಗೆ ತೆಗೆದ್ರು ಅಂತ. ಅಲ್ಲ ನಿಮ್ಮ ಮೆಥಡೇ ಬೇರೆ, ನಿಮ್ಮ ಮೆಥಡೇ ಬೇರೆ. ಹಾಂ ಮೆಥಡ್ ಅಂತ ಹೇಳಿದ್ರಲ್ಲ, ನೀವು ತೆಗ್ದಿದ್ದು ಮೆಥಡ್ ಅಲ್ಲಲ್ವಾ, ಆ ಮೆಥಡ್ ಹೇಳಿ ಅಂದೆ. ಆದರೆ ಆ ವ್ಯಕ್ತಿನೆಲ್ಲ ನಾನು ಬಟಾ ಬಯಲು ಮಾಡಿದ್ರೆ, ಆ ವ್ಯಕ್ತಿನ ಜೈಲಿಗೆ ಕಳಿಸಿದ್ರೆ, ಜೈಲಿಂದ ಹೊರಗಡೆಗೆ ಬಂದಾಗ ಅವನ ಖಾಲಿ ನಮಸ್ಕಾರ ಮಾಡಿಕೊಂಡ್ರು ನಮ್ಮ ಜನ.
ನಮ್ಮ ಜನ. ಹ್ಞೂ
ಅದೇ ವ್ಯಕ್ತಿ ನಮ್ಮ ಮನೆಯಲ್ಲಿ ಊಟ ಮಾಡ್ತಿದ್ದಕ್ಕೆ ಅವತ್ತು ಟೆಲಿಫೋನ್ ಇತ್ತು, ಮೊಬೈಲ್ ಇರಲಿಲ್ಲ. ನಿನ್ನ ಮಗಳು ಒಬ್ಬಳೇ ಹೋಗ್ತಾಳೆ ನಾಳೆ ಬೆಳಿಗ್ಗೆ ಕಾಲೇಜ್ಗೆ, ಹುಷಾರಾಗಿರು ಅಂತ ಅಂದ.
ಓಹೋ, ಬೆದರಿಕೆ.
ಏನು ಸರ್ ಸತ್ಯ ಹೇಳಿದ್ರೆ ನೀವು ವಿರೋಧಿ ಅಂತೀರಲ್ಲ, ಇದನ್ನೆಲ್ಲ ಹೇಗೆ ಹೇಳ್ತೀರಿ? ನಿಮ್ಮ ಮನ್ಸು ಹೆಂಗೆ ಬರುತ್ತೆ ನಿಮಗೆ ಅಂದರೆ ವಿರೋಧಿ ಅಂತ ಹೇಳೋಂಥವ್ರಿಗೆ ಹೇಗೆ ಬರುತ್ತೆ?
ಹ್ಞೂ
ಹಾಗಾದರೆ ಅವನು ಆತ್ಮಲಿಂಗ ಕೊಡೋದು ನಿಜನಾ? ಹಿಂಗಂದ್ರೆ ವಿಭೂತಿ ಕೊಡೋದು ನಿಜನಾ? ಅದನ್ನೆಲ್ಲ ನಾನು ಪ್ರಾಕ್ಟಿಕಲ್ ಮಾಡಿ ತೋರಿಸಿಂದಲ್ಲ.
ಸತ್ಯ ಹೇಳದೆ ಎದ್ದು ಬಂದು ಎದೆಗೊದೀತೀರ ನೀವು? ಇಲ್ಲ. ಈಗಲೂ ಬನ್ನಿ, ನಾನು ಯಾರಿಗಾರ ಮನಸ್ಸಿಗೆ ನೋವಾಗಿದ್ದರೆ ನಾನು ಕ್ಷಮೆ ಕೇಳ್ತೀನಿ, ನನ್ನಿಂದ ನೋವಾಗಿದ್ದರೆ. ಆದರೆ ನೋವಾಗಿದೆ ಯಾರಿಗೆ? ಡೋಂಗಿಗಳಿಗೆ, ಮೋಸಗಾರರಿಗೆ, ಮೂಢನಂಬಿಕೆ ಇಟ್ಕೊಂಡು ಗದಪ್ರಹಾರ ಮಾಡೋರಿಗೆ, ಕಾಣದ ಕೈಗಳಿಗೆ, ಪಟ್ಟಭದ್ರ ಹಿತಾಸಕ್ತಿಗಳಿಗೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ಯೋಚನೆ ಮಾಡಲ್ಲ. ಹೀಗೆ ಹೇಳಿ ನೀವೇ ಯೋಚನೆ ಮಾಡಿ ಪರಿಸ್ಥಿತಿ ಹೇಗಿದೆ ಅಂತ. ಯಾವುದೋ ಒಂದು ಧ್ವನಿ ಇದೆ, ಇದನ್ನು ದಮನ ಮಾಡಿಬಿಟ್ರೆ, ಯಾವುದಾದ್ರು ರೂಟಲ್ಲಿ ದಮನ ಮಾಡಿದರೆ ನಾವು ಐಷಾರಾಮಿ ಜೀವನ ಮಾಡ್ಬೋದು. ಇನ್ನೇನು ಜೀವನ ಮಾಡ್ತೀರಿ? ಅಮಾಯಕರನ್ನ ಸದೆ ಬಡ್ದು ಮೌಢ್ಯತೆ ಹೆಸರಿನಲ್ಲಿ, ನಂಬಿಕೆಗಳ ಹೆಸರಿನಲ್ಲಿ, ಮಾಟಮಂತ್ರಗಳ ಹೆಸರಿನಲ್ಲಿ ಇನ್ನೇನು ತಿಂತೀರಿ ಅವ್ರನ್ನ? ಅವ್ರು ಎಷ್ಟು ರಕ್ತ ಇರ್ತೀರಿ? ನೀವು ಏನು ಹಾಗೇ ಸಾಯ್ತೀರಾ? ನಿಮಗೆ ಜ್ವರ ಬರಲ್ವಾ? ನಿಮಗೆ ಮೈಕೈ ನೋವಾಗಲ್ವಾ? ನೀವೇನು ಸ್ವರ್ಗದಲ್ಲಿ ಇರ್ತೀರಾ? ಇನ್ನೊಂದು 100 ವರ್ಷ 50 ವರ್ಷ ಇರ್ತೀರಾ ಬಾಳ್ಕೊಂಡು? ಮನಸ್ಥಿತಿ, ನಿಮ್ಮ ಮನಸ್ಸು ಅನ್ನೋದೊಂದಿದ್ರೆ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ? ಅನಾಲಿಸಿಸ್ ಮಾಡ್ಕೊಳ್ಳಿ, ಬದಲಾವಣೆ ಮಾಡ್ಕೊಳ್ಳಿ. ತಿನ್ನೋದೊಂದಿಷ್ಟಿತ್ತು, ಇವತ್ತು ಅನ್ನ ಜಾಸ್ತಿ ತಿಂದರೆ ಶುಗರ್ ಬರುತ್ತೆ. ಇಷ್ಟನ್ನಕ್ಕೇನೆಲ್ಲ ಸುಳ್ಳು, ಮೋಸ, ವಂಚನೆ, ದಗಕೊಡ್ತನ ಬೇಕಾ ಇದು? ಖಂಡಿತ ಬೇಡ. ಅಷ್ಟೇ ಹೇಳಲಿಕ್ಕೆ ಹೊರಟಿದ್ದೇನೆ ಹೊರತು ಬೇರೆ ಇದನ್ನೆಲ್ಲ ಕಂಡು ನಾನು ಕಂಡಿದ್ದೇನು ಗೊತ್ತಾ? ಈ ಮೋಸ ಹೋಗೋದು ಯಾರು ಅಂದರೆ ವೀಕ್ ಮೈಂಡ್. ದೇವರು, ದಿಂಡ್ರು ಅಥವಾ ದೆವ್ವ ಇವೆಲ್ಲ ಮೈ ಮೇಲೆ ಆವೇಶ ಆಗೋದು, ಇದೆಲ್ಲದೂ ಕೂಡ ಸ್ಟ್ರಾಂಗ್ ಮೈಂಡಿರನು ದೇವರ ಹೆಸ್ರು ಹೇಳ್ತಾನೆ, ದುರ್ಬಲ ಮೈಂಡಿರನು ದೆವ್ವದ ಹೆಸ್ರು ಹೇಳ್ತಾನೆ. ಇವರಲ್ಲಿ ಸ್ವಾರ್ಥದ ಮನಸ್ಸು ಈ ಕಡೆ ಕೆಲಸ ಮಾಡಿದ್ರೆ, ಇಲ್ಲಿ ಈ ನಿಸ್ವಾರ್ಥದ ಮನಸ್ಸು ಇವ್ರನ್ನೇ ಮಾಡ್ತಾರೆ, ಹೇಳ್ಕೊಂಡು ಎನ್ಕ್ಯಾಶ್ ಮಾಡ್ಕೊಳ್ಳೋರಿದ್ದಾರೆ. ಅವರ ವಿರುದ್ಧ ನನ್ನ ಧ್ವನಿ ಇದೇನಿದೆ, ಧಮನಿಗಳಿಗೆ ಸಿಗಾಕೊಂಡಿರೋಂಥ ದುರ್ಬಲ ಮನಸ್ಸಿಗೆ ನಮ್ಮದೊಂದು ಆಸ್ಪತ್ರೆ ಮಾಡಿದ್ದೀವಿ ದೊಡ್ಡಬಳ್ಳಾಪುರದಲ್ಲಿ. Doctor Girish, doctor Suresh, doctor Ravish, doctor Padmakshi, ಇವ್ರದ್ದೊಂದು ಟೀಮ್ ಇದೆ. ಲೋಕೇಶ್, ಡಾಕ್ಟರ್ ಲೋಕೇಶ್. ಒಂದೊಂದು ಜಿಲ್ಲೆಯಲ್ಲೂ ಕೂಡ ನಮ್ಮ ಆತ್ಮೀಯ ಸ್ನೇಹಿತರು ಸೈಕಾಲಜಿಸ್ಟು, ಸೈಕ್ಯಾಟ್ರಿಸ್ಟ್ ಇದ್ದಾರೆ. ನಾವು ಇಲ್ಲಿ ಒಂದು ಬನ್ನಿಲಿ, ನಿನ್ನ ಮೈ ಮೇಲೆ ಏನೋ ಬಂದಿದೆಯಲ್ಲ, ಅದು ದೆವ್ವ ಅಲ್ಲ, ನಿನ್ನ ಮನಸ್ಸಿನ ಸ್ಥಿತಿ. ನೀನು ಆನ್ಸೈಟಿಗೊಳಗಾಗಿದೆಯಾ, ಡಿಪ್ರೆಷನ್ಗೆ ಹೋಗಿದೆಯಾ, ಅದು ಅವ್ರಿಗೆ ಗೊತ್ತಾಗಲ್ಲ. ಆಗೇನಾರು ಹೇಳಿದ್ರೆ ನಾನು ಸೈಕೋನಾ, ನಾನು ಹುಚ್ಚೇನಾ ಅಂತ ಅಂದ್ಬಿಡ್ತಾರೆ. ಹಂಗೆ ಹೇಳಲ್ಲ, ಬೈಲಿ ದೆವ್ವ ಬಿಡಿಸ್ತೀವಿ ಅಂತಲೇ ಕರ್ಕೊಂಬಂದು ಸಮಾಧಾನದ ಆಪ್ತ ಸಮಾಲೋಚನೆ ಮಾಡಿ, ಇದು ಹಿಂಗೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗುತ್ತೆ, ಕೆಮಿಕಲ್ಸ್ ಇಂಬ್ಯಾಲೆನ್ಸ್, ಅಲ್ಪಾವ್ಯೂಸ್ ಹಿಂಗೆ ವರ್ತನೆ ಆಗ್ತವೆ ಅಂತ ಅವ್ರ ಮನಸ್ಥಿತಿ ಹೇಳಿ ಒಂದಿಷ್ಟು ನಮ್ಮ ಡಾಕ್ಟ್ರು, ನಾನು ಆಪ್ತ ಸಮಾಲೋಚನೆ ಮಾಡ್ತೀನಿ. ಯಾಕೆಂದ್ರೆ ನಾನು B.Ed psychology ಮಾಡಿದ್ದೀನಿ, TCH psychology ಮಾಡಿದ್ದೀನಿ, ನನ್ನ ಸಬ್ಜೆಕ್ಟೇ ಅದು. ಅದನ್ನು ಯಾರೋ ಒಬ್ಬ ಬಂದು ಹೇಳ್ದ, ಒಬ್ಬ ಸಂಘಟನೆಯವನು, ನೀವೇನು ಡಾಕ್ಟ್ರಿ ಅಂದ್ರಿ, ಹಾಗಾದರೆ ಮಂತ್ರವಾದಿಗಳು ಎಲ್ಲ ಕಡೆ ಬೋರ್ಡ್ ಹಾಕ್ಕೊಂಡವರಲ್ಲ, ವಶೀಕರಣ ಮಾಡ್ತೀವಿ, ಅವ್ರೇನು ಡಾಕ್ಟ್ರಿ ಏನ್ರಿ ಇವರಿಗೆ? ಅವ್ರ ಬಗ್ಗೆ ಯಾಕ್ರಿ ಇವರು ಮನಸ್ತಾಪ ಮಾಡಲಿಲ್ಲ? ಹಿಂಗೆ ಕೇಳಿದ್ರು ನನ್ನ ಹತ್ರ, ನನ್ನ ಮುಂದೆ ಕೂತ್ಕೊಂಡು, ನೀವೊಬ್ರು ಡಾಕ್ಟ್ರಾ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು? CR Chandrashekhar ಹೇಳ್ತಾರೆ, ನೀನು ನಿಜವಾದ ಒಬ್ಬ ಮನಸ್ಸಿನ ಡಾಕ್ಟ್ರಯ್ಯ, ಆಪ್ತ ಸಮಾಲೋಚನೆ ಮಾಡ್ತೀಯಾ, 1000 ಇಂಜೆಕ್ಷನ್ಗಿಂತ 1 ಗಂಟೆ ಕೌನ್ಸಿಲಿಂಗ್ ಬೆಸ್ಟಯ್ಯ ಅಂತ. CRC ದೊಡ್ಡ ವ್ಯಕ್ತಿಗಳು ಅವರೇ ಕಳಿಸ್ತಾರೆ. ಹುಲಿಕಲ್ ನಟರಾಜು ಸಮಾಧಾನವಾಗಿ ಹೇಳ್ತಾನೆ ಹೋಗ್ರಪ್ಪ ಅಂತ. ಇವತ್ತು ಅದೇ ಮಾತಾಡ್ಕೊಂಬಂದೆ. ಹಾಗಾದ್ರೆ ಅವರೆಲ್ಲ ಬೋರ್ಡ್ ಹಾಕೊಂಬಿಟ್ಟವ್ರಲ್ಲ, ನಾನು ಅಷ್ಟು ಮಾಡ್ತೀನಿ ಅಂತ. ಹಾಗಾದ್ರೆ ಅವ್ರನ್ನ ಯಾಕೆ ಹಿಡಿಲಿಲ್ಲ ಇವರು? ಹಗಲು ದರೋಡೆ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಯಾಕೆ ಹಿಡಿಲಿಲ್ಲ ಇವರು? ಅದಕ್ಕೆ ನಾನು ಒಂದಿಷ್ಟು ಗೊತ್ತಿರೋ ಮಟ್ಟಿಗೆ ಆಪ್ತ ಸಮಾಲೋಚನೆ ಮಾಡ್ತೀವಿ. ಕನಿಷ್ಠ ರಾಜ್ಯ ರಾಜ್ಯದಿಂದ ಎಲ್ಲ ಕಡೆಯಿಂದ ಒಂದು 25 ಜನ ಬರ್ತಾರೆ.
ಹ್ಞೂ ಹ್ಞೂ
ಒಂದಿಷ್ಟು ನಮ್ಮ ಖರ್ಚಿಗೆ ಫೀಜು ಕೂಡ ಮಾಡಿದ್ವಿ. ಡಾಕ್ಟ್ರ್ ಇದ್ದಾರೆ, 50,000 ರೂಪಾಯಿ ಬಾಡಿಗೆ ಕೊಡಬೇಕು, ಪರ್ಮಿಷನ್ ತೊಗೊಂಡು ಮಾಡ್ತಾಯಿದ್ದೀವಿ. ಬನ್ನಿ, ದೆವ್ವ ಭೂತ ಮಾಟ ಮಂತ್ರ, ಆ ಜ್ಯೋತಿಷಿಗಳು ಈ ಜ್ಯೋತಿಷಿಗಳು, ಆ ಮಂತ್ರಗಾರರು ಈ ಮಂತ್ರಗಾರರು, ಪೊಳ್ಳುಗಳೇ, ಅದರಲ್ಲೂ ಒಳ್ಳೆಯವರು ಇದ್ದಾರೆ ಸರ್. ಇವತ್ತಿನ ಮನಃಶಾಸ್ತ್ರಜ್ಞರೇನಿದ್ದಾರೆ ಅವತ್ತಿನ ಜ್ಯೋತಿಷಿಗಳು ಕೆಲಸ ಮಾಡ್ತಿದ್ರು.
Correct correct.
ಇದನ್ನು ಕರೆಕ್ಟಾಗಿ ಅನಾಲಿಸಿಸ್ ಮಾಡ್ಕೊಳ್ಳಿ. ಊರಿಗೊಬ್ಬ ಶಾಸ್ತ್ರಜ್ಞ ಇರ್ತಿದ್ರು, ಪಂಚಾಂಗ ಹಿಡ್ಕೊಂಡು ಈ ಮಳೆ ಹಿಂಗಾಗತ್ತೆ, ಅವನೊಬ್ಬ ಜ್ಞಾನಿ, ಇವತ್ತಿನ ವಿಜ್ಞಾನಿ ಅವತ್ತಿನ ಜ್ಞಾನಿ ಹೇಳ್ತಾ ಇದ್ರು. ಖಗೋಳ ಗಣಿತ ಅದೆಲ್ಲ ಒಂಚೂರು ಅರ್ಥ ಮಾಡ್ಕೊಂಡಿದ್ರು, ಹೇಳ್ತಿದ್ರು.
ಹೌದು.
ಅವ್ರು ಬೂಟಾಟಿಕೆ ಮಾಡ್ತಿರ್ಲಿಲ್ಲ. ಅವ್ರು ಏನು ಇಸ್ಕೊತಿದ್ರು, ಊರಲ್ಲೆಲ್ಲ ವ್ಯವಸಾಯ ಮಾಡಿ ರೈತರು ಮಾಡಿ ಬಂದಿದ್ದನ್ನು ಇವ್ರಿಗೊಂದಿಷ್ಟು ದವಸಗಳ ರೂಪದಲ್ಲಿ ನಮ್ಮ ಜೊತೆ ನೀನು ಜೀವನ ಮಾಡು, ನನಗೆ ಮಾರ್ಗದರ್ಶನ ಆಗು ಅಂತ ಹೇಳಿ.
ಕರೆಕ್ಟ್. ಹ್ಞೂ.
ಅದು ನಿಜವಾಗ್ಲೂ ನಡೀತಿತ್ತು, ಇವತ್ತು ನಡೀತಾ ಇದೆಯಾ? ಇದನ್ನು ಯೋಚನೆ ಮಾಡ್ಬೇಕಾದ್ರೆ ನನಗೆ ಹೇಳೋದು, ಎಷ್ಟು ಕಾನೂನು ಬರುತ್ತೆ ಏನಾಗುತ್ತೆ ಅಂತ ಮುಖ್ಯ ಅಲ್ಲ, ಮನಸ್ಸಿನಲ್ಲಿ ಕಾನೂನು ಆಗಬೇಕು, ಮನುಷ್ಯತ್ವ ಕಾನೂನಾಗಬೇಕು. ಹಾಗಾದಾಗ ನಾವೆಲ್ಲರೂ ನೊಂದ್ಕೊಂಡು ಸಂತೋಷವಾಗಿರ್ತೀವಿ, ಖುಷಿಯಾಗಿರ್ತೀವಿ. ಗೌರೀಶ್, ಆತ್ಮಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಧರ್ಮ, ದೇವರು, ನಂಬಿಕೆ ಖಂಡಿತ ಬೇಕು. ಆದರೆ ಅದು ಮಾರುಕಟ್ಟೆಯ ಸರ್ಕಾಗಬಾರ್ದು. ಪಂಚಾಂಗ ನೋಡೋದಕ್ಕೆ ಎಷ್ಟು ಬೆಲೆ ಕೊಡ್ತೀರೋ ಪಂಚ ಅಂಗಗಳ ಕಡೆ ಗಮನ ಕೊಡಬೇಕು. ಮನೆಯ ವಾಸ್ತುವನ್ನು ನೋಡಲಿಕ್ಕೆ ನೀವೆಷ್ಟು ಬೆಲೆ ಕೊಡ್ತೀರೋ ಅದು ಬಿಟ್ಟು ಮನಸ್ಸಿನ ವಾಸ್ತುವಿನ ಕಡೆ ನೋಡಿದಾಗ ತನ್ನತನ ಬದಲಾಗತ್ತೆ. ಇದು ನಿಜವಾದ ಧರ್ಮ ಅಂತ ನನ್ನ ಪ್ರಕಾರ.